ನದಿ ತಟದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ಆರನೇ ದಿನದ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ದೂರುದಾರರನ್ನ ಸ್ಥಳಕ್ಕೆ ಕರೆದೊಯ್ದಿದ್ದಾರೆ ಎಸ್ I T ಅಧಿಕಾರಿಗಳು. ಹನ್ನೊಂದನೇ ಪಾಯಿಂಟ್ನಲ್ಲಿ ನಡೀತಾ ಇದೆ. ಆ ನಂತರದಲ್ಲಿ ಮುಂದಿನ ಸ್ಥಿತಿಗತಿಗಳು ಗೊತ್ತಾಗುತ್ತೆ. ಹೆದ್ದಾರಿ ಪಕ್ಕದಲ್ಲೇ ಇದೆ. ಪಾಯಿಂಟ್ ನಂಬರ್ ಹನ್ನೊಂದು ಹೆದ್ದಾರಿ ಪಕ್ಕದಲ್ಲೇ ಇದೆ. ಹೆದ್ದಾರಿ ಸುತ್ತಮುತ್ತ ಬಿಗಿ ಬಂದೋಬಸ್ತನ್ನು ಹಾಕಲಾಗಿದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಒಟ್ಟು ದೂರುದಾರ ಕೊಟ್ಟಿರುವಂಥ ಮಾಹಿತಿಯ ಆಧಾರದ ಮೇಲೆ ಹದಿಮೂರು ಪಾಯಿಂಟ್ಗಳನ್ನು ಗುರುತಿಸಲಾಗಿತ್ತು. ಈ ಹದಿಮೂರು ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿತ್ತು. One by one one by one ಹೇಳಿದ್ರೆ ಪ್ರತಿಯೊಂದನ್ನು ಕೂಡ ಉತ್ಖನನ ಮಾಡಿ ಅಲ್ಲಿ ಅವಶೇಷಗಳು ಸಿಗುತ್ತೋ ಇಲ್ವೋ, ಅವಶೇಷಗಳು ಸಿಕ್ಕ ಜಾಗದಲ್ಲಿ ಹೆಂಗೆ ಅದನ್ನು ಪ್ರಿಸರ್ವ್ ಮಾಡಬೇಕು ಅನ್ನೋದನ್ನು ಆ ಕಾನೂನಿನ ಪ್ರಕ್ರಿಯೆಯಲ್ಲಿ ಜರುಗ್ತಾ ಇದೆ. ಎಸ್ I T ಅಧಿಕಾರಿಗಳು ಶೋಧ ಕಾರ್ಯಾಚರಣೆ ಮಾಡಿದಾಗ ಒಂದನೇ ಪಾಯಿಂಟ್ನಲ್ಲಿ ಕೇವಲ ರವಿಕೆ ಕೆಲವಷ್ಟು ದಾಖಲೆಗಳು ಸಿಕ್ಕಿದ್ದು ಬಿಟ್ಟರೆ ಆರನೇ ಪಾಯಿಂಟ್ನಲ್ಲಿ ಇಡೀ ದೇಹದ ಅಸ್ಥಿಪಂಜರ ಸಿಕ್ಕಿತ್ತು. ಇಡೀ ದೇಹದ ಅಸ್ಥಿಪಂಜರ ಸಿಕ್ಕಿತ್ತು, ಮಾನವನ ಅಸ್ಥಿಪಂಜರ. ಅದಾದ ಬಳಿಕ ಈಗ ಹನ್ನೊಂದನೇ ಪಾಯಿಂಟ್ವರೆಗೂ ಕೂಡ ಬಂದು ನಿಂತುಕೊಂಡಿದೆ. ನಿನ್ನೆ ಭಾನುವಾರ ಆಗಿರುವ ಕಾರಣಕ್ಕಾಗಿ ಎಸ್ I T ಅಧಿಕಾರಿಗಳು ಕೊಂಚ ವಿಶ್ರಾಂತಿಯನ್ನು, ವಿರಾಮವನ್ನು ತೆಗೆದುಕೊಂಡಿದ್ದರು ಭಾನುವಾರ ಆಗಿದ್ದ ಕಾರಣಕ್ಕಾಗಿ. ಇವತ್ತಗೇನು ಮತ್ತೆ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ದೂರುದಾರನನ್ನು ಹನ್ನೊಂದನೇ ಪಾಯಿಂಟ್ಗೆ ಕರೆತರಲಾಗಿದೆ. ಈ ಹನ್ನೊಂದನೇ ಪಾಯಿಂಟ್ ಹೆದ್ದಾರಿ ಪಕ್ಕದಲ್ಲಿಯೇ ಇದೆ. ಹೀಗಾಗಿ ಹೆದ್ದಾರಿಯ ಸುತ್ತಮುತ್ತಲೂ ಕೂಡ ಪೊಲೀಸರ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಜೊತೆಗೆ ಹಸಿರು ಪರದೆಯನ್ನು ಒದಗಿಸುವ ಮೂಲಕ ಆ ಇಡೀ ಉತ್ಖನನದ ಕಾರ್ಯ ಜನಸಾಮಾನ್ಯರಿಗೆ ಮತ್ತು ಮೀಡಿಯಾಗಳ ಕಣ್ಣಿಗೆ ಕಾಣಬಾರದು ಅಂತ ಹೇಳೋದನ್ನು ಕವರ್ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ ಹನ್ನೊಂದನೇ ಪಾಯಿಂಟ್ವರೆಗೂ ಕೂಡ ಬಂದು ತಲುಪಿದೆ. ಇವತ್ತಿನ ಕಾರ್ಯಾಚರಣೆ ಹೇಗೆಲ್ಲ ಸಾಗುತ್ತೆ, ಜೊತೆಗೆ ಇವತ್ತು ಲಭ್ಯವಾಗುವ ಅಂದರೆ ಮೃತದೇಹಗಳ ಅಸ್ಥಿಪಂಜರಗಳು ಲಭ್ಯವಾಗುವಂಥ, ಕಳೆಬರಗಳು ಲಭ್ಯವಾಗುವಂಥ ಸಾಧ್ಯತೆಗಳ ಸಾಧ್ಯ ಸಾಧ್ಯತೆಗಳ ಬಗ್ಗೆ ನೋಡೋದಾದ್ರೆ.
ಆ ಹೌದು ದಶರಥ್, ಇವತ್ತಿನ ಕಾರ್ಯಾಚರಣೆ ಆರನೇ ದಿನದ ಉತ್ಖನನದ ಕಾರ್ಯಾಚರಣೆ ಅಂತ ಹೇಳ್ಬೋದು. ಈಗಾಗಲೇ ಆರಂಭವಾಗಿದೆ. ಪಾಯಿಂಟ್ ನಂಬರ್ ಹನ್ನೊಂದರಲ್ಲಿ ತಾವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಸೊ ಈಗಾಗಲೇ ಅನಾಮಿಕನ ಎಂಟ್ರಿ ಆಗಿದೆ, ಹಸಿರು ಪರದೆಯನ್ನ ಕೂಡ ಕಟ್ಟಿದ್ದಾರೆ. ಆ ಕಾರ್ಯಾಚರಣೆ ಕೂಡ ಆರಂಭವಾಗಿದೆ. ಮ್ಯಾನ್ಯುವಲ್ ಆಗಿ ಅಂದ್ರೆ ಮ್ಯಾನ್ ಪವರ್ ಮೂಲಕ ಅಲ್ಲಿ ಉತ್ಖನನ ಮಾಡುವಂಥದ್ದು ಆರಂಭವಾಗಿದೆ. ಆದರೆ ಸಾರ್ವಜನಿಕರು ಸೇರಿದಂತೆ ಮಾಧ್ಯಮಗಳ ಕಣ್ಣಿಗೆ ಅದು ಕಾಣಿಸಬಾರದು ಮತ್ತು ಒಂದು ಪ್ರೋಟೋಕಾಲ್ ಕೂಡ ಹೌದು. ಇದರ ಎಕ್ಸಿಬಿಷನ್ ಪ್ರೊಸೆಸ್ ಮಾಡಬೇಕಾದ ಸಂದರ್ಭ ನಾಲ್ಕು ಕಡೆಗಳಲ್ಲೂ ಕೂಡ ಪರದೆಯನ್ನು ಅಳವಡಿಸುವಂತಹ ರೂಲ್ ಇದೆ. ಅದಕ್ಕೆ ಪೂರಕವಾಗಿ ಈಗ ಹಸಿರು ಬಣ್ಣದ ಒಂದು ಪರದೆಯನ್ನು ಅಳವಡಿಸಿದ್ದಾರೆ. ಅಳವಡಿಸಿ ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ.
ಕೂಲಿಯಾಳುಗಳು ಈಗ ಕಾರ್ಯಾಚರಣೆ ಅಂದ್ರೆ ಉತ್ಖನನ ಸಮಾಧಿ ಅಗೆಯುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಅನಾಮಿಕಾ ಮಾರ್ಕ್ ಮಾಡಿರುವಂತಹ ಈ ಭಾಗದಲ್ಲಿ ಅಂದ್ರೆ netravati ನದಿ ತೀರದ ಸಮೀಪದಲ್ಲಿರುವಂಥ ರಸ್ತೆ ಏನಿದೆ, netravati ಸ್ನಾನಘಟ್ಟಕ್ಕೆ, netravati ಸೇತುವೆಯಿಂದ ಸ್ನಾನಘಟ್ಟಕ್ಕೆ ಸಂಪರ್ಕ ಮಾಡುವಂಥ ಹೆದ್ದಾರಿಯ ಬದಿಯಲ್ಲಿ ಇವತ್ತಿನ ಕಾರ್ಯಾಚರಣೆ. ಇಲ್ಲಿ ಹತ್ತು ಹನ್ನೊಂದು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನಾಲ್ಕು ಪಾಯಿಂಟ್ಗಳನ್ನು ಅನಾಮಿಕಾ ತೋರಿಸಿದ್ದ. ಸೊ ಒಂಬತ್ತು ಮತ್ತು ಹತ್ತು ಪಾಯಿಂಟ್ನ ಕಾರ್ಯಾಚರಣೆ ಶನಿವಾರ ಆಗಿತ್ತು. ಆ ಪಾಯಿಂಟ್ಗಳ ಮೇಲೆ ಬಹಳ ಕುತೂಹಲ ಕೂಡ ಇತ್ತು ಮತ್ತು ಆತ ಕೂಡ ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಅದನ್ನ ಮಾರ್ಕ್ ಕೂಡ ಮಾಡಿದ್ದ. ಆದರೆ ಅಲ್ಲಿ ಯಾವುದೇ ರೀತಿಯ ಕಳೆಬರ ಸಿಗ್ಲಿಲ್ಲ. ಹಾಗಾಗಿ ಇವತ್ತು ಪಾಯಿಂಟ್ ನಂಬರ್ ಹನ್ನೊಂದರಿಂದ ಮತ್ತೆ ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ದಾರೆ. ಆ ಹನ್ನೊಂದರಿಂದ ಹನ್ನೆರಡು ಇಲ್ಲೇ ಇದೆ, ಹದಿಮೂರು ಕೂಡ ಇದೆ. ಈ ಮೂರರ ಪೈಕಿ ಹದಿಮೂರು ಸಾಕಷ್ಟು ಪ್ರಾಮಿನೆಂಟ್ ಆಗಿದೆ. ಅಲ್ಲಿ ಎರಡಕ್ಕಿಂತ ಹೆಚ್ಚು ಶವಗಳನ್ನು ನಾನು ಹೂತು ಹಾಕಿದ್ದೀನಿ ಅಂತ ಅನಾಮಿಕಾ ಮಾಹಿತಿಯನ್ನ ನೀಡಿದ್ದಾನೆ. ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಮಧ್ಯಾಹ್ನದ ಒಳಗೆಯೇ, ಅಂದ್ರೆ ಇಲ್ಲೇನಾದರೂ ಸಿಕ್ಕಿದ್ರೆ ಓಕೆ, ಇವತ್ತು ಇಡೀ ದಿನ ಒಂದೇ ಪಾಯಿಂಟ್ಗೆ ಮೀಸಲಿಡಬೇಕಾಗುತ್ತೆ. ಅದು ಪಾಯಿಂಟ್ ನಂಬರ್ ಹನ್ನೊಂದು ಆಗಿರ್ಬೋದು ಅಥವಾ ಹನ್ನೆರಡು. ಇಲ್ವಾದಲ್ಲಿ ಇವತ್ತು ಎರಡು ಪಾಯಿಂಟ್ಗಳನ್ನು ಮುಗಿಸಿ ನಾಳೆ ಹದಿಮೂರರ ಕಾರ್ಯಾಚರಣೆಯನ್ನು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಅಲ್ಲಿ ಅನೇಕ ವಿಚಾರಗಳು ಇದೆ ಹದಿಮೂರನೇ ಪಾಯಿಂಟ್ನಲ್ಲಿ. ಆತ ಒಂದು ಹೇಳಿರುವಂಥದ್ದಲ್ಲಿ ಆ, ತುಂಬಾ ಮೃತದೇಹಗಳನ್ನು ನಾನು ಹೂತು ಹಾಕಿದ್ದೀನಿ ಅನ್ನೋ ಒಂದು ಒಂದ್ ಕಡೆ ಆದ್ರೆ, ಮತ್ತು ಹದಿನೈದು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಅಂದ್ರೆ ಎರಡು ಸಾವಿರದ ಹದಿನಾಲ್ಕಕ್ಕೆ ಆತ ಏನು ಅಲ್ಲಿಂದ ಇಲ್ಲಿಂದ ಆತ ಬೇರೆ ಕಡೆಗೆ ಹೋಗಿದ್ದ, ತಲೆಮರೆಸಿಕೊಂಡಿದ್ದೆ ಅಂತ ಆತ ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದ. ಅಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಒಂದು ಹತ್ತು ವರ್ಷದ ಅಂತರದಲ್ಲಿ ಸಾಕಷ್ಟು ಬದಲಾವಣೆಗಳು ಅಲ್ಲಾಗಿದೆ. ಅಲ್ಲಿನ ಚಿತ್ರಣ ಸಂಪೂರ್ಣ ಬದಲಾಗಿದೆ, ರಸ್ತೆ ಅಭಿವೃದ್ಧಿಯಾಗಿದೆ, netravati ಸ್ನಾನಘಟ್ಟದ ಸುತ್ತಮುತ್ತ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿದೆ, ತಡೆಗೋಡೆ, ಅಣೆಕಟ್ಟಿಗೆ ಸಂಬಂಧಪಟ್ಟ ಹಾಗೆ. ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಒಂದು ಭೀಕರ ಪ್ರವಾಹ ಏನು ಬಂದಿತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ, ಆ ಬಳಿಕವೂ ಕೂಡ netravati ಸ್ನಾನಘಟ್ಟಕ್ಕೆ ಸಾಕಷ್ಟು ಹಾನಿಯಾಗಿತ್ತು. ಹಾಗಾಗಿ ಅಲ್ಲಿ ಒಂಚೂರು ನವೀಕರಣಗಳನ್ನೆಲ್ಲ ಮಾಡಿದ್ದಾರೆ. ಸೊ ಆ ನವೀಕರಣದ ಕಾರಣದಿಂದಾಗಿ ಅಲ್ಲಿನ ಒಂದು ವಾತಾವರಣ ಬಹಳ ಬದಲಾಗಿದೆ. ಆಗ ಇದ್ದಿದ್ದಕ್ಕೂ ಈಗ ಇರೋದಕ್ಕೂ ಬಹಳ ಡಿಫರೆನ್ಸ್ ಇದೆ. ಇನ್ ಕೇಸ್ ಆತ ಆ ಥರ ಮಾಡಿರುವಂಥ ಆರೋಪ ನಿಜವೇ ಆಗಿದ್ದಲ್ಲಿ ಅಲ್ಲಿ ಈ ಶವಗಳನ್ನು ಹುಡುಕೋದು ಅಥವಾ ಅಸ್ಥಿಪಂಜರವನ್ನು ಹುಡುಕೋದು ಬಹಳ ಚಾಲೆಂಜ್ ಚಾಲೆಂಜಿಂಗ್ ಆಗಿರುವಂಥದ್ದು. ಅದಕ್ಕೆ ಬಹಳ ಸಮಯ ಕೂಡ ಬೇಕಾಗಬಹುದು, ತಗುಲ್ಬಹುದು. ಈಗಾಗಲೇ ಸ್ಥಳೀಯರ ಮಾಹಿತಿ ಅಥವಾ ವಕೀಲರ ಒಂದು ಮನವಿಗಳು ಇದೆಲ್ಲವನ್ನ ಗಣ ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಇವತ್ತು ಮಧ್ಯಾಹ್ನದೊಳಗೆ, ಅಂದ್ರೆ ಇವತ್ತಿನ ಲಂಚ್ ಬ್ರೇಕ್ ಒಳಗೆ ಪಾಯಿಂಟ್ ನಂಬರ್ ಲೆವೆನ್ ಮತ್ತು ಟ್ವೆಲ್ ಮುಗಿದ್ರೆ ಆ ತರ್ಟೀನನ್ನು ಮುಟ್ಟೆ ಮುಟ್ತಾರೆ. ಆದರೆ ಲಂಚ್ ಬ್ರೇಕ್ ಅಂದರೆ ಸಮಯ ಅಂದರೆ ಮೂರು ಗಂಟೆಯ ಬಳಿಕವೂ ಕೂಡ ಇಲ್ಲೇ ಕಾರ್ಯಾಚರಣೆಗೆ ಸಮಯವನ್ನು ಮೀಸಲಿಡಬೇಕು ಅಂತ ಹೇಳಿದ ಸಂದರ್ಭ ಇವತ್ತು ಬಹುತೇಕ ಪಾಯಿಂಟ್ ನಂಬರ್ ತರ್ಟೀನನ್ನು ಮುಟ್ಟುವಂಥದ್ದು ಡೌಟ್, ಅದನ್ನು ನಾಳೆಗೆ ಮುಂದೂಡುವಂಥ ಸಾಧ್ಯತೆಗಳು ಕೂಡ ಇದೆ. ಈ ನಡುವೆ ಇರ್ ಮಾರ್ಕ್ ಮಾಡಿರುವಂಥ ಹದಿಮೂರು ಜಾಗಗಳ ಪೈಕಿ ಉತ್ಖನನ ಮಾಡಿರುವಂತಹ ಹನ್ನೊಂದು ಜಾಗಗಳ ಪೈಕಿ ಕೇವಲ ಒಂದು ಪಾಯಿಂಟ್ನಲ್ಲಿ ಮಾತ್ರ ಅಸ್ಥಿಪಂಜರ ದೊರಕಿದೆ, ಅದು ಪಾಯಿಂಟ್ ನಂಬರ್ ಸಿಕ್ಸ್. ಹಾಗಾಗಿ ಈ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸುವಂತಹ ಸಾಧ್ಯತೆಗಳು ಬಹಳ ಕಡಿಮೆ. ಅಂದರೆ ಪಾಯಿಂಟ್ ನಂಬರ್ ಹದಿಮೂರರವರೆಗೂ ಕೂಡ ಏನೂ ಸಿಗದೆ ಹೋದ ಸಂದರ್ಭದಲ್ಲೂ ಕೂಡ ಕಾರ್ಯಾಚರಣೆ ಅಂತ್ಯವಾಗುತ್ತೆ ಅನ್ನುವಂಥ ವಿಚಾರ, ಆ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಯಾಕಂದ್ರೆ ಆತನ ಪಶ್ಚಾತ್ತಾಪದ ಪತ್ರದಲ್ಲೂ ಅನೇಕ ವಿಚಾರ ವಿಚಾರಗಳನ್ನು ಆತ ಉಲ್ಲೇಖ ಮಾಡಿದ್ದಾನೆ. ಅದು ಕಲ್ಲೇರಿಯ ಅಪ್ರಾಪ್ತ ಶಾಲಾ ಬಾಲಕಿಯ ಶವವನ್ನು ಹೂಟಿದಂಥ ಪ್ರಕರಣ, ಅಥವಾ ಆಸಿಡ್ನಿಂದ ಆಸಿಡ್ ಇಂದ ಮುಖ ಸುಟ್ಟಲ್ಪಟ್ಟಂತಹ ಮಹಿಳೆಯ ಶವವನ್ನು ಹೂತಂತ ಪ್ರಕರಣ. ಹಾಗಾಗಿ ಈ ಜಾಗಗಳಿಗೆ ಹೋಗೋದಕ್ಕೂ ಕೂಡ ಇದೆ. ಆ್ಯಕ್ಚುಲ್ ಆಗಿ ಎಸ್ ಐ ಟಿ ಅಧಿಕಾರಿಗಳು ಹದಿನೈದು ಜಾಗಗಳನ್ನು ಮಾರ್ಕ್ ಮಾಡಬೇಕಾಗಿತ್ತು. ಆದರೆ ಆತ ಒಂದೆರಡು ಜಾಗಗಳನ್ನು, ಖಾಸಗಿ ಜಾಗಗಳನ್ನು ತೋರಿಸಿದ್ದ ಮತ್ತು ಒಂದು ಜಾಗದಲ್ಲಿ ಮಳೆಯಿಂದ ಅಡಚಣೆ ಆಯಿತು ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಎರಡು ಜಾಗಗಳು ಬಾಕಿ ಉಳಿದಿದೆ. ಆ ಎಸ್ ಐ ಟಿ ಏನು ಮುಂದಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿದೆ. ಸರ್ಕಾರದ ಮುಂದೆ ಈ ವಿಚಾರಗಳನ್ನು ಇಡುವಂಥ ಸಾಧ್ಯತೆ ಇದೆ. ಇನ್ ಕೇಸ್ ಇವತ್ತು ಕಳೆ ಬರಹ ಸಿಕ್ಕಿದ್ರು ಸಿಗದೆ ಹೋದರೂ ಕೂಡ ಇದು ಬಹಳ ಮಹತ್ವದ್ದು, ಬಹಳ ನಿರ್ಣಾಯಕವಾಗಿರುವಂಥ ಕಾರ್ಯಾಚರಣೆ ಇವತ್ತಿನ ದಶರಥ್. ಯಾಕಂದರೆ ಇವತ್ತು ಮುಂದಿನ ತನಿಖೆಗೆ ಪೂರಕವಾಗುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಇಲ್ಲಿ ಏನಾದರೂ ಅಸ್ಥಿಪಂಜರ ಸಿಕ್ತು, ಮಹಜರಾಯಿತು ಅನ್ನೋದಾದರೂ ಕೂಡ ಮುಂದೆ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕಾಗುತ್ತೆ. ಏನೂ ಸಿಗಲಿಲ್ಲ, ಇವತ್ತು ಕೂಡ ನಲ್ಲಾಯಿತು, ಅಲ್ಲಿ ಏನೂ ಸಿಗಲಿಲ್ಲ ಅನ್ನೋಂಥ ರೀತಿಯಲ್ಲಿ ಅದು ಮುಚ್ಚುವಂಥ ಪರಿಸ್ಥಿತಿ ಬಂದರೆ ಅದು ಕೂಡ ಬಹಳ ನಿರ್ಣಾಯಕ. ಮುಂದೆ ಕಾರ್ಯಾಚರಣೆಯನ್ನು ಮುಂದುವರಿಸಬೇಕು ಬೇಡವು, ಇದರ ಬಗ್ಗೆ ಚರ್ಚೆಗಳು ನಡೆಯುವಂಥ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ನಿನ್ನೆಯ ಒಂದು ಬ್ರೇಕ್ ಬಳಿಕ ಇವತ್ತು ಮತ್ತೆ ಕಾರ್ಯಾಚರಣೆ ಆರಂಭವಾಗಿದೆ. ಅದೇ ಹುಮ್ಮಸ್ಸಿನಿಂದ, ಅದೇ ಹುರುಪಿನಿಂದ ಮತ್ತೆ ಕಾರ್ಯಾಚರಣೆಯನ್ನು ಎಸ್ ಐ ಟಿ ಅಧಿಕಾರಿಗಳು ಆರಂಭ ಮಾಡಿದ್ದಾರೆ. ಇಲ್ಲಿ ಸೇರಿರುವಂಥ ಜನಸ್ತೋಮವನ್ನು ಕೂಡ ನೀವು ಗಮನಿಸ್ಬೋದು. ಸಾಕಷ್ಟು ಜನ ಇಲ್ಲಿ ಸೇರಿದ್ದಾರೆ. ಇವತ್ತಿನ ಕಾರ್ಯಾಚರಣೆಯನ್ನು ನೋಡೋದಕ್ಕೆ ಸಾಕಷ್ಟು ಜನಗಳು ಕೂಡ ಸೇರಿರುವಂಥದ್ದನ್ನು ಗಮನಿಸ್ಬೋದು. ಜನರ ಸಂಖ್ಯೆ ಅನ್ನುವಂಥದ್ದು ಕಮ್ಮಿ ಆಗಿಲ್ಲ, ಪ್ರತಿದಿನ ಅದು ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಕೇವಲ ಬೆಳ್ತಂಗಡಿ ಅಥವಾ netravati ನದಿ ತೀರದ ಭಾಗದ ಜನರು ಮಾತ್ರ ಅಲ್ಲದೆ ಜಿಲ್ಲೆಯ ನಾನಾ ಭಾಗದ ಜನ ಒಂದು ಕ್ಯೂರಿಯಾಸಿಟಿ ಮತ್ತು ಕಾರ್ಯಾಚರಣೆ ಯಾವ ಥರ ನಡೀತಾ ಇದೆ ಅನ್ನೋದನ್ನು ನೋಡೋದಕ್ಕೆ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಪೊಲೀಸರಿಗೆ ನಿಜವಾಗ್ಲೂ ಇದು ಬಹಳ ಸವಾಲಿನ ಕೆಲಸ. ಒಂದು ಕಡೆಯಿಂದ ಕಾರ್ಯಾಚರಣೆಗೆ ಏನೂ ತೊಂದರೆ ಆಗದಿರುವಂಥ ರೀತಿಯಲ್ಲಿ ಸವಲತ್ತುಗಳನ್ನು ಒದಗಿಸಿಕೊಡ್ಬೇಕು, ಭದ್ರತೆಯನ್ನು ನೀಡಬೇಕು. ಇನ್ನೊಂದು ಕಡೆಯಿಂದ ಇಲ್ಲಿ ಸಾರ್ವಜನಿಕರ ಓಡಾಟ, ಸೇರುವಂಥ ಜನಸ್ತೋಮ, ಮುಗಿಬೀಳುವಂಥ ಜನರು ಏನಿದ್ದಾರೆ ಅವರನ್ನು ತಡಿಬೇಕು, ಟ್ರಾಫಿಕನ್ನು ಕ್ಲಿಯರ್ ಮಾಡಬೇಕು. ಸೊ ಈ ಭಾಗದಲ್ಲಿ ಅಂದರೆ ಈ ಹೆದ್ದಾರಿಯಲ್ಲಿ ಆಗುವಂಥ ಕಾರ್ಯಾಚರಣೆ ನಿಜಕ್ಕೂ ಕೂಡ ಪೊಲೀಸರಿಗೆ ಒಂದು ಸವಾಲು, ಒಂದು ರೀತಿಯಲ್ಲಿ ತಲೆನೋವು ಕೂಡ ಹೌದು. ಹಾಗಾಗಿ ಪಾಯಿಂಟ್ ನಂಬರ್ ತರ್ಟೀನಲ್ಲಿ ಬೇಕಾದಷ್ಟು ಜಾಗಗಳು ಇದೆ ಅಲ್ಲಿ ಭದ್ರತೆಯನ್ನು ಹಾಕಿಕೊಳ್ಳೋದಕ್ಕೆ, ಅದು ಕೂಡ ರಸ್ತೆ ಬದಿಯಲ್ಲೇ ಇದೆ. ಆದರೆ ಅದಕ್ಕಿಂತ ಈ ಪಾಯಿಂಟ್ಗಳು ಪಾಯಿಂಟ್ ನಂಬರ್ ಹನ್ನೊಂದು, ಪಾಯಿಂಟ್ ನಂಬರ್ ಹನ್ನೆರಡು, ಪಾಯಿಂಟ್ ನಂಬರ್ ಹದಿಮೂರು ಈ ಭಾಗದಲ್ಲಿ ಬರುವಂಥದ್ದು ಬಹಳ ಚಾಲೆಂಜಿಂಗ್ ಆಗಿರುವಂಥದ್ದು. ಇನ್ನು ಮುಂದಕ್ಕೆ ಇಲ್ಲಾಗಿ ಹದಿಮೂರಕ್ಕೆ ಹೋಗ್ಲಿಕ್ಕಿದ್ದಾರೆ. ಈ ನಡುವೆ ಅವರ ಪರವಾಗಿರುವಂಥ ವಕೀಲರು ಹೊಸ ಬೇಡಿಕೆ.
ಆದಿತ್ಯ, ಇದೆಲ್ಲವೂ ಕೂಡ ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ, ಯಾಕಂತ ಹೇಳಿದ್ರೆ ಹತ್ತು ಹಲವು ಉತ್ಖನನದ ಸಂದರ್ಭದಲ್ಲಿ ಕಾರ್ಮಿಕರನ್ನು ಬಳಸಿಕೊಂಡು ಅಥವಾ ಹಿಟಾಚಿಯನ್ನು ಬಳಸಿಕೊಂಡು ಉತ್ಖನನ ಮಾಡಲಾಗ್ತಾ ಇದೆ. ಇದೇ ವೇಳೆ ಕೆಲವಷ್ಟು ದೂರುಗ ದೂರುದಾರರು ಜೊತೆಗೆ ಲಾಯರ್ಗಳು ಅಂತ ಅಭಿಪ್ರಾಯವನ್ನು ಹೇಳಿದ್ದಾರೆ. ಪೆನಿಟ್ರೇಟಿಂಗ್ ಪೆನಿಟ್ರೇಟಿಂಗ್ ರಾ ರಾಡಾರ್ಗಳ ಮೂಲಕ ಶೋಧ ಮಾಡಿದ್ರೆ ಸುಲಭವಾಗಿ ಎಲ್ಲ ಮೂಳೆಗಳನ್ನು ಪತ್ತೆ ಹಚ್ಚಬಹುದು. ಈಗ ಭೌತಿಕವಾಗಿ ಹಿಂಗೆ ಹಗಿತಾ ಹೋದರೆ ಕೆಲವು ಕಡೆ ಸಿಗಬಹುದು, ಕೆಲವು ಕಡೆ ಸಿಗದೆ ಹೋಗ್ಬೋದು. ತಂತ್ರಜ್ಞಾನವನ್ನು ಯಾಕೆ ಬಳಸಿಕೊಳ್ಳಬಾರದು ಅಂತ ಪ್ರಶ್ನೆ ಮಾಡಿದ್ರಲ್ಲ, ಆ ವಿಚಾರವಾಗಿ ಎಸ್ ಐ ಟಿ ಏನಾದರೂ ಹೆಜ್ಜೆ ಇಡ್ತಾ ಇದೆಯಾ?
ಆ ದಶರಥ್, ಪ್ರಮುಖವಾಗಿ ನಾವು ನೋಡೋದಾದ್ರೆ ಪ್ರಾರಂಭಿಕ ಹಂತದಿಂದಲೂ ಕೂಡ ಎಸ್ ಐ ಟಿ ಯಾವುದೇ ವಿಚಾರದಲ್ಲೂ ಕೂಡ ರಾಜಿ ಮಾಡಿಕೊಂಡಿಲ್ಲ. ಇದರಿಂದ ನಮಗೆ ನಮ್ಮ ಮೇಲೆ ಆರೋಪಗಳು ಬರ್ಬೋದು, ನಾವು ಫೇಲ್ ಆದ್ವಿ ಅಥವಾ ನಮ್ಮ ಪ್ರಾಮಾಣಿಕತೆಗೆ ಇದು ಪ್ರಶ್ನೆಯನ್ನು ನಿರ್ಮಾಣ ಮಾಡುವಂಥ ವಿಚಾರ ಅನ್ನುವಂಥದ್ದಕ್ಕೆ ಎಲ್ಲೂ ಕೂಡ ಅವರು ಅವಕಾಶವನ್ನು ಕೊಟ್ಟಿಲ್ಲ. ಈಗ ಇದಷ್ಟೆಲ್ಲ ಆಗಿ ಹದಿಮೂರು ಮಾರ್ಕ್ ಮಾಡಿರುವಂಥ ಜಾಗಗಳ ಪೈಕಿ ಹತ್ತು ಉತ್ಖನನ ಆಗಿದೆ, ಒಂದರಲ್ಲಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಿನ್ನೆ ಸುಜಾತಾ ಭಟ್ ಅಂದರೆ ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸುಜಾತಾ ಭಟ್ ಪರವಾಗಿರುವಂತಹ ವಕೀಲರು ಮಂಜುನಾಥ್ ಅವರು ಮತ್ತೊಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಜಿ ಪಿ ಆರ್ಗಳನ್ನು ಯೂಸ್ ಮಾಡಿ, ಗ್ರೌಂಡ್ ಪೆನಿಟ್ರೇಟಿಂಗ್ ರ್ಯಾಡರನ್ನು ಯೂಸ್ ಮಾಡಿ. ಸಾಮಾನ್ಯವಾಗಿ ಮೈನಿಂಗಲ್ಲಿ ಇದನ್ನು ಯೂಸ್ ಮಾಡಲಾಗುತ್ತೆ ಮತ್ತು ಎಕ್ಸುಮೇಷನ್ ಅಂದರೆ ಈ ಥರ ಮೃತದೇಹಗಳು ಅಥವಾ ಅವಶೇಷಗಳು, ಅಸ್ಥಿಪಂಜರಗಳನ್ನು ಹೊರತೆಗೆಯುವಂಥ ಸಂದರ್ಭದಲ್ಲೂ ಕೂಡ ಕಾನೂನಾತ್ಮಕವಾಗಿ ಅನುಮತಿಯನ್ನು ಪಡೆದುಕೊಂಡು ಅದು ಕೂಡ ಮ್ಯಾಜಿಸ್ಟ್ರೇಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮ್ಯಾಜಿಸ್ಟ್ರೇಟ್ ಲೆವೆಲಿನ ಅಧಿಕಾರಿಗಳು ಏನಿದ್ದಾರೆ ಅವರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸರ್ಕಾರ ಕೂಡ ಸಮ್ಮತಿಯನ್ನು ನೀಡಬೇಕು. ಸೊ ಅದನ್ನು ಯೂಸ್ ಮಾಡಿ ಈಗ ಕಾರ್ಯಾಚರಣೆಯನ್ನು ಮಾಡಿ ಅಂತ ಹೊಸ ಮನವಿಯನ್ನು ಇಟ್ಟಿದ್ದಾರೆ. ಸೊ ಎಸ್ ಐ ಟಿ ಅಧಿಕಾರಿಗಳು ಇವತ್ತಿಗೆ ಇದನ್ನು ಅಪ್ರೂವ್ ಮಾಡುವಂಥದ್ದು ಅಥವಾ ಅವರು ಒಪ್ಕೊಂಡ್ರು ಕೂಡ ಸರ್ಕಾರ ಅದನ್ನು ಅವರಿಗೆ ಪ್ರೊವೈಡ್ ಮಾಡುವಂಥ ಚಾನ್ಸಸ್ ಬಹಳ ಕಡಿಮೆ ಇದೆ. ಇನ್ ಕೇಸ್ ಈ ಕಾರ್ಯಾಚರಣೆ ನಾಳೆಗೆ ಮುಂದೂಡಲ್ಪಟ್ಟರೆ, ಅಂದರೆ ಪಾಯಿಂಟ್ ನಂಬರ್ ತರ್ಟೀನ್ ಏನಾದರೂ ನಾಳೆ ಶುರುವಾದರೆ ನಾಳೆ ಎಲ್ಲಾದರೂ ಅವಕಾಶಗಳು ಸಿಗಬಹುದೇನೋ ಅಂತ ಒಂದು ಬೇಡಿಕೆಯನ್ನು ಅವರು ಇಟ್ಟಿದ್ದಾರೆ. ಬಹುಶಃ ಬಹಳ ತಡವಾಯಿತು ಅಂತಾನು ಹೇಳ್ಬೋದು. ಪ್ರಾರಂಭಿಕ ಹಂತದಿಂದಲೂ ಕೂಡ ಈ ಚರ್ಚೆ ಇತ್ತು. ಯಾಕಂದರೆ ಇವತ್ತು ನಿನ್ನೆದಲ್ಲ, ಐದು ಆರು ಸ್ಪ್ಯಾನ್ ಆಫ್ ಇಯರ್ಸ್ ನಡುವಿನದಲ್ಲ ಇದು. ಹದಿನೈದು ವರ್ಷಗಳ ಹಿಂದಿನ ಪ್ರಕರಣಗಳು ಇದೆ, ಹತ್ತು ವರ್ಷದ ಹಿಂದಿನ ಜಾಗಗಳು ಇದೆ. ಅಲ್ಲಿ ಪ್ರಾಕೃತಿಕವಾಗಿ ಸಾಕಷ್ಟು ಬದಲಾವಣೆಗಳಾಗಿದೆ. ಮಳೆ, ನೀರು, netravati ನದಿ ತೀರದಲ್ಲಿ ನೀರಿನ ವಿಚಾರ ಕೂಡ ಆಯಿತು. ಹಾಗಾಗಿ ತನಿಖೆ ಪಾರದರ್ಶಕವಾಗಿ ನಡೆಯುವಂಥ ರೀತಿಯಲ್ಲಿ ಈಗ ಈ ಬೇಡಿಕೆಯನ್ನು ಇಟ್ಟಿದ್ದಾರೆ. ಯೂಸ್ ಮಾಡೋದಿದ್ರೆ, ಇದಕ್ಕೆ ಅನುಮತಿ ಇದ್ದಿದ್ರೆ ಅದನ್ನು ಮೊದಲೇ ಯೂಸ್ ಮಾಡಬೇಕಾಗಿತ್ತು ಅನ್ನುವಂಥ ಚರ್ಚೆಗಳು, ಅಭಿಪ್ರಾಯಗಳು ಕೂಡ ಇದೆ. ಇಲ್ಲಿ ಯೂಸ್ ಮಾಡೋದಕ್ಕಾಗಲಿಲ್ಲ ಆದರೆ ಅಧಿಕಾರಿಗಳು ಒಂದು ಸಣ್ಣ ಬ್ರೇಕನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಅಂದರೆ ಹದಿಮೂರರ ಒಳಗೆ ಏನೂ ಸಿಗದೆ ಹೋದರೆ ಒಂದು ಸಣ್ಣ ಬ್ರೇಕನ್ನು ತೆಗೆದುಕೊಂಡು ಕಾನೂನು ತಜ್ಞರ ಸಲಹೆಗಳನ್ನು ಪಡೆದುಕೊಂಡು ಅನಾಮಿಕನನ್ನು ಮತ್ತೆ ವಿಚಾರಣೆಗೆ ಒಳಪಡಿಸಿ ಸ್ವಲ್ಪ ಬ್ರೇಕ್ ತೆಗೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಅನೇಕ ಆಯ್ಕೆಗಳು ಎಸ್ ಐ ಟಿ ಮುಂದೆ ಇದೆ, ಅಥವಾ ಕಂಟಿನ್ಯೂ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಕಲ್ಲೇರಿ, ಬಂಗ್ಲೆಗುಡ್ಡ ಅನ್ನುವಂಥ ಗಂಭೀರ ಮತ್ತು ಜನರ ಭಾವನೆಯನ್ನು ಕೆರಳಿಸುವಂಥ ಪ್ರದೇಶಗಳು ಅಥವಾ ಅಲ್ಲಿ ಆಗಿರುವಂಥ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ ಜಿ ಪಿ ಆರ್ ಅನ್ನು ಯೂಸ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಈ ಹಿಂದಿನ ವಕೀಲರ ತಂಡ ಏನೆಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಬಂತು, ಅದು ಎಸ್ ಐ ಟಿಯ ಹೆಲ್ಪ್ಲೈನ್ ಆಗಿರಬಹುದು, ಎರಡು ಡೆಬಿಟ್ ಕಾರ್ಡ್ ಮತ್ತೊಂದು ಒಂದು ಪಾನ್ ಕಾರ್ಡ್ ಏನು ಸಿಕ್ಕಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಮಾಹಿತಿಗಳನ್ನು ಕೊಡುವಂಥದ್ದಿರ್ಬೋದು, ಅದಕ್ಕೊಂದು ಕ್ಲಾರಿಟಿಯನ್ನು ಕೊಡುವಂಥ ವಿಚಾರಗಳಾಗಿರಬಹುದು, ಊಹಾಪೋಹಗಳಿಗೆ, ಆರೋಪಗಳಿಗೆ, ಅಧಿಕಾರಿಗಳ ಮೇಲೆ ದೂರು ಬಂದಂಥ ಸಂದರ್ಭ ತಕ್ಷಣ ಆ್ಯಕ್ಷನ್ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು. ಎಲ್ಲೂ ಕೂಡ ನಮ್ಮಿಂದ ದೋಷವಾಯಿತು, ನಮ್ಮ ತನಿಖೆಯಲ್ಲಿ ಲೋಪದೋಷಗಳಾಯಿತು, ನಾವು ಎಡವಿದ್ವಿ ಅನ್ನುವಂಥ ಹೇಳುವಂಥ ಆರೋಪವನ್ನು ಮಾಡೋದಕ್ಕೆ ಯಾರಿಗೂ ಕೂಡ ಅವಕಾಶವನ್ನು ನೀಡದೇ ಇರುವಂಥ ರೀತಿಯಲ್ಲಿ ಯಾವುದಕ್ಕೂ ಕೂಡ ರಾಜಿಯನ್ನು ಮಾಡಿಕೊಳ್ಳದೆ ಕಾರ್ಯಾಚರಣೆಯಿಂದ ಹಿಡಿದು ಭದ್ರತೆಯವರೆಗೂ ಅಲ್ಲಿ ಬೇಕಾದಂಥ ಸವಲತ್ತುಗಳು, ಫೊರೆನ್ಸಿಕ್ ತಜ್ಞರ ನಿಯೋಜನೆ, ಅಲ್ಲಿ ಏನೆಲ್ಲ ಹಿರಿಯ ಅಧಿಕಾರಿಗಳ ಅವಶ್ಯಕತೆ ಇದೆಯೋ ಯಾವುದರಲ್ಲೂ ಕೂಡ ಯಾವುದೇ ರೀತಿಯ ರಾಜಿಯನ್ನು ಮಾಡಿಕೊಳ್ಳದೆ ಹೆಚ್ಚುವರಿಯಾಗಿ ಎಲ್ಲ ಪ್ರಿಪರೇಷನನ್ನು, ಆ ಬೇಡಿಕೆಗಳಿಗೆ ಸ್ಪಂದಿಸುವಂಥದ್ದನ್ನು ಎಸ್ ಐ ಟಿ ಮಾಡಿಕೊಂಡು ಬಂದಿದೆ. ಸೊ ಇದು ಬಹಳ ಸ್ವಲ್ಪ ಟಫೆಸ್ಟ್ ಸಿಚುವೇಶನ್ ಕೂಡ, ಸ್ವಲ್ಪ ಟಫೆಸ್ಟ್ ಬೇಡಿಕೆ ಕೂಡ, ಕಾನೂನಾತ್ಮಕ ಪ್ರಕ್ರಿಯೆಗಳು ಬಹಳ ಇದೆ ಮತ್ತು ಅದರ ಖರ್ಚು ವೆಚ್ಚಗಳು ಕೂಡ ಬಹಳ ಇದೆ ಜಿ ಪಿ ಆರ್ಗೆ ಸಂಬಂಧಪಟ್ಟ ಹಾಗೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಯಾವ ಥರದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ನಿರೀಕ್ಷೆ ಇದೆ. ಸೊ ಒಟ್ಟಾರೆಯಾಗಿ ಹೇಳೋದಾದರೆ ಇವತ್ತಿನ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಆ ನಿರ್ಧಾರ ಬಹುತೇಕ ಡೌಟ್ ಆಗಿದೆ. ಸರ್ಕಾರದ ಮುಂದೆ ಈ ಪ್ರಸ್ತಾವನೆಯನ್ನು ಇಡುವಂಥ ಸಾಧ್ಯತೆಗಳು ಕೂಡ ಇದೆ ಪ್ರಣವ್ ಮೋಹಂತಿ ಅವರು. ಸೊ ಸರ್ಕಾರ ಏನಾದರೂ ಪರ್ಮಿಷನ್ ಅನ್ನ ಕೊಟ್ಟರೆ ಮುಂದಕ್ಕೆ ಆ ಜಿ ಪಿ ಆರ್ ಅನ್ನ ಬಳಸುವಂಥ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.